ನಾನು ದೊಡ್ಡ ನಟಿಯಲ್ಲದಿದ್ದರೂ ನನಗೆ ಗೌರವ ಬೇಕು: ದೀಪಿಕಾ ದಾಸ್ ಯಶ್ ಅವರ ತಾಯಿ ಪುಷ್ಪಾ ವಿರುದ್ಧ ವಾಗ್ದಾಳಿ. ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪುಷ್ಪಾ ಅವರ ಇತ್ತೀಚಿನ ಸಂದರ್ಶನವೊಂದರಲ್ಲಿ ಅವರ ಬಗ್ಗೆ ಮಾಡಿದ ಕಾಮೆಂಟ್ಗಳ ವಿಡಿಯೋ ವೈರಲ್ ಆದ ನಂತರ ನಟಿ ದೀಪಿಕಾ ದಾಸ್ ಅವರ ವಿರುದ್ಧ ಕಿಡಿಕಾರಿದ್ದಾರೆ. ಕೊತ್ತಲವಾಡಿ ಚಿತ್ರದ ಮೂಲಕ ಇತ್ತೀಚೆಗೆ ನಿರ್ಮಾಪಕಿಯಾದ ಪುಷ್ಪಾ, ದೀಪಿಕಾ ಅವರನ್ನು ತಮ್ಮ ನಿರ್ಮಾಣಗಳಲ್ಲಿ ಒಂದಕ್ಕೆ ಆಯ್ಕೆ ಮಾಡುತ್ತೀರಾ ಎಂದು ಕೇಳಿದಾಗ ತಾಳ್ಮೆ ಕಳೆದುಕೊಂಡರು. ನಾಗಿಣಿ ಧಾರಾವಾಹಿಯೊಂದಿಗೆ ಖ್ಯಾತಿ ಗಳಿಸಿದ ಹಿಂದಿನ ಬಿಗ್ ಬಾಸ್ ಕನ್ನಡ ಏಳು ರ ತಾಯಿಯ ಚಿಕ್ಕಮ್ಮ ಪುಷ್ಪಾ ಅವರ ಹೇಳಿಕೆಗಳಿಂದ ಸ್ಪಷ್ಟವಾಗಿ ಅಸಮಾಧಾನಗೊಂಡ ದೀಪಿಕಾ ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ನಿರಾಶೆಯನ್ನು ವ್ಯಕ್ತಪಡಿಸಿದರು. ಪೋಸ್ಟ್ನಲ್ಲಿ, ಹೊಸ ಕಲಾವಿದರನ್ನು ಪೋಷಿಸುವ ಜನರು ಅವರನ್ನು ಗೌರವಿಸಲು ಕಲಿಯಬೇಕು. ಇಲ್ಲಿಯವರೆಗೆ ನಾನು ಚಲನಚಿತ್ರೋದ್ಯಮದಲ್ಲಿ ನೆಲೆಗೊಳ್ಳಲು ಯಾರ ಹೆಸರನ್ನೂ ಬಳಸಿಲ್ಲ. ಅದು ಅಮ್ಮನಾಗಿರಲಿ ಅಥವಾ ಪುಷ್ಪಮ್ಮನಾಗಿರಲಿ, ನಮ್ಮ ಉದ್ಯಮದ ತಾರೆಯ ಬಗ್ಗೆ ಸರಿಯಾದ ಗೌರವದೊಂದಿಗೆ ನನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡುವ ಹಕ್ಕು ಯಾರಿಗೂ ಇಲ್ಲ. ಕನ್ನಡದಲ್ಲಿ ಬರೆದ ಪೋಸ್ಟ್ನಲ್ಲಿ ಹೀಗೆ ಬರೆಯಲಾಗಿದೆ: ಯಾರಿಗಾದರೂ ಗೌರವ ತೋರಿಸುವುದನ್ನು ಭಯ ಎಂದು ತಪ್ಪಾಗಿ ಭಾವಿಸಬಾರದು. ನಾನು ದೊಡ್ಡ ಸಾಧಕನಲ್ಲದಿದ್ದರೂ ನಾನು ಇನ್ನೂ ಗೌರವಕ್ಕೆ ಅರ್ಹನಾಗಿದ್ದೇನೆ. ಗೌರವವಿಲ್ಲದೆ ಯಾರೂ ನನ್ನೊಂದಿಗೆ ಮಾತನಾಡಲು ಸಾಧ್ಯವಿಲ್ಲ. ಇದೆಲ್ಲ ಹೇಗೆ ಪ್ರಾರಂಭವಾಯಿತು? ತನ್ನ ಚೊಚ್ಚಲ ಚಿತ್ರದಲ್ಲಿ ನಿರ್ಮಾಪಕಿಯಾಗಿ ಹೊಸ ಪ್ರತಿಭೆಗಳನ್ನು ಬೆಂಬಲಿಸಿದ ಪುಷ್ಪಾ ಅವರನ್ನು ಸಂದರ್ಶನವೊಂದರಲ್ಲಿ ದೀಪಿಕಾ ದಾಸ್ಗೆ ಅವರ ಮುಂಬರುವ ಚಿತ್ರಗಳಲ್ಲಿ ಒಂದರಲ್ಲಿ ಅವಕಾಶ ನೀಡುತ್ತೀರಾ ಎಂದು ಕೇಳಿದಾಗ ವಿವಾದ ಪ್ರಾರಂಭವಾಯಿತು. ಈ ಪ್ರಶ್ನೆಯಿಂದ ಸಿಟ್ಟಾದ ಪುಷ್ಪಾ, ನೀವು ಯಾವಾಗಲೂ ಅವರ ಬಗ್ಗೆ ಏಕೆ ಕೇಳುತ್ತೀರಿ? ಉದ್ಯಮದಲ್ಲಿ ಅನೇಕ ನಾಯಕಿಯರಿದ್ದಾರೆ, ರಮ್ಯಾ, ರಕ್ಷಿತಾ, ಇತರರು. ಈ ವಿಶೇಷ ಉಲ್ಲೇಖಕ್ಕೆ ಅರ್ಹರಾಗಲು ದೀಪಿಕಾ ಏನು ಸಾಧಿಸಿದ್ದಾರೆ? ಈ ವಿಡಿಯೋ ತ್ವರಿತವಾಗಿ ಆನ್ಲೈನ್ನಲ್ಲಿ ಹರಡಿತು, ಕುಟುಂಬದೊಳಗಿನ ಬಿರುಕು ಎಂಬ ಊಹಾಪೋಹಕ್ಕೆ ಕಾರಣವಾಯಿತು. ಪುಷ್ಪಾ ಮತ್ತು ದೀಪಿಕಾ ಅವರ ತಾಯಿ ಸಹೋದರಿಯರು ಎಂಬುದು ಗಮನಿಸಬೇಕಾದ ಸಂಗತಿ. ಇದು ತಾಂತ್ರಿಕವಾಗಿ ಯಶ್ ಮತ್ತು ದೀಪಿಕಾ ಅವರ ಸೋದರ ಸಂಬಂಧಿಗಳನ್ನು ಮಾಡುತ್ತದೆ. ಆದಾಗ್ಯೂ, ದೀಪಿಕಾ ಎಂದಿಗೂ ಸಾರ್ವಜನಿಕವಾಗಿ ತನ್ನನ್ನು ಯಶ್ ಸಹೋದರಿ ಎಂದು ಗುರುತಿಸಿಕೊಂಡಿಲ್ಲ ಮತ್ತು ಉದ್ಯಮದ ಬಬಲ್ ಎರಡು ಕುಟುಂಬಗಳ ನಡುವೆ ಹದಗೆಟ್ಟ ಸಂಬಂಧಗಳಿರಬಹುದು ಎಂದು ಸೂಚಿಸುತ್ತದೆ. ಯಶ್ ಮತ್ತು ದೀಪಿಕಾ ದಾಸ್ ಸೋದರ ಸಂಬಂಧಿಗಳಾಗಿದ್ದರೂ ಎಂದಿಗೂ ಪರಸ್ಪರ ಮಾತನಾಡಿಲ್ಲ ಅಥವಾ ಸಾರ್ವಜನಿಕವಾಗಿ ಒಟ್ಟಿಗೆ ಕಾಣಿಸಿಕೊಂಡಿಲ್ಲ. ಅವರು ಚಲನಚಿತ್ರೋದ್ಯಮದಲ್ಲಿ ತಮ್ಮದೇ ಆದ ಹೋರಾಟಗಳು ಮತ್ತು ಪ್ರಯಾಣಗಳನ್ನು ಹೊಂದಿದ್ದಾರೆ ಮತ್ತು ಪರಸ್ಪರ ಸುರಕ್ಷಿತ ಅಂತರವನ್ನು ಕಾಯ್ದುಕೊಳ್ಳುತ್ತಾರೆ.